ಅಮ್ಮ, ನಾನು ಹೋಗುದು ಬರ್ಲಮ್ಮ? ಹ್ಞೂನಪ್ಪ, ಹೋಗುದು ಪಾಪ. ನೀನು ಹೋಗೋ ಕೆಲಸ ಒಳ್ಳೇದಾಗ್ಲಿ. ನಿನ್ನ ತಾತನಿಗಷ್ಟು ಪಾಪ ಜಾಸ್ತಿನಪ್ಪ. ಇರ್ಲಿ ಇರ್ಲಿ, ಪಾಪ ಇಲ್ದಿದ್ರೆ ಆತದ? ಅದನ್ನ ಹೆಂಗೆ ಕರೆಸ್ಬೇಕು ಅಂತ ನನಗೆ ತಿಳಿಯೋದು. ಅಪ್ಪ ಹೋಗಿಲ್ಲೇನಾ ಶಿವನ್ ಕೆಣ್ ನೋಡಕ್ಕ?
ಇಲ್ಲಪ್ಪ, ಅದೇನೋ ಹುಡುಗಿ ಯಾರೋ ನೆಂಟ್ರ ಮನೆಗೆ ಹೋಗೋಳಂತೆ, ಬರೋದು 3-4 ದಿವಸ ಆಗ್ತದಂತೆ. ಅದಕ್ಕೆ ಪಟೇಲಪ್ಪ ನಂಗನ್ನು ಹ್ಞೂ ಸರಿ ಬಂದಮೇಲೆ ಹೋಗೋಣ ಬಿಡು ಅಂತನ್ನಿ. ನೀನೇ ಓದ್ತಾ ಇರೋದು?
ನಮ್ಮಪ್ಪನ ಕರ್ಕೊಂಡೆ ಬರ್ತೀನಿ ಅಂತ ಪಟ್ಟಿಡ್ದು ಓತಾವ್ ನೋಡು.
ಅಯ್ಯೋ ನಿಮ್ಮ ತಾತನ್ಕ ಮುಂಗೋಪನಪ್ಪ, ಬೇಡ ಕಲ್ದಿರಿಡುವ.
ಪಾಪನ ಇರಲಿ ಏನನ ಇರಲಿ, ನಮ್ಮ ತಾತನ ಕರ್ಕೊಂಬರೋ ಜವಾಬ್ದಾರಿ ನಂದು. ನನ್ನ ಮದುವೆ ಶಿವನ ಮದುವೆ ದಿವಸ ನಮ್ಮ ತಾತನ ಮದುವೆ ಮನೆಗೆ ಓಡಾಡ್ತಾ ಇರಬೇಕು, ಅದೇ ನಂಗೆ ಖುಷಿ. ನಾನು ಕರ್ಕೊಂಬರ್ತೀನಪ್ಪ, ನೀವೇನು ಯೋಚನೆ ಮಾಡಬೇಡ್ರಿ. ಅಮ್ಮ, ನಾನು ಬರೋದು ಒಂದು ದಿವಸ ಆಗ್ತದ, 2 ದಿವಸ ಆಗ್ತದ, 3 ದಿವಸ ಆಗ್ತದ ಹೇಳೋಕ್ಕಾಗಲ್ಲ. ನಮ್ಮೂರವರು ಯಾರನ್ನ ಸಿಕ್ಕಿದ್ರೆ ನಾನು ಹೇಳಿ ಕಳಿಸ್ತಾ ಇರ್ತೀನಿ, ನೀನೇನು ದಿಗ್ಲು ಬೀಳ್ಬೇಡಮ್ಮ. ಇಲ್ಲ ಹೋಗಪ್ಪ, ಅದೇ ನೀನು ಎಂಥವನಂತ ನನಗೆ ಕೇಳಿದ ನಾನೇ ದಿಗ್ಲು ಬೀಳೆ? ಇಲ್ಲ ಇಲ್ಲ, ಹುಷಾರಾಗಿ ಹೋಗು.
ಹುಷಾರೋ ರುದ್ರ.
ಹ್ಞೂ ಸರಪ್ಪ, ಹುಷಾರಪ್ಪ. ಹ್ಞೂನಮ್ಮ ಆಯಿತು. ಹಾಗಾದ್ರೆ ಇವತ್ತು ಹೆಣ್ಣು ನೋಡಕ್ ಹೋಗಲ್ಲೇನಾ?
ಇಲ್ಲ ಹೋಗಲ್ಲ, ಇಲ್ಲಂತೆ. ಅದಕ್ಕೆ ನೀನು ಕೇಳ್ಬಿಟ್ಟು ಹೋಗೋಣ ಅಂತ ಬನ್ನಿ. ತೋಟ ಕಡೆ ಹಂಗೆ ಹೋಗ್ಬೇಕು, ಓದ್ತೀನಿ ನಾನು.
ತೋಟ ಕಡೆ ಹೋಗ್ತಾ ಇದೆಯಾ?
ಹ್ಞೂ ಆಯ್ತಾ.
ಸಾವಿತ್ರಿ ಕಾರಷ್ಟು ಬಾಕ್ಸಾಗ ಊಟ ಹಾಕೊಡ್ತೀನಿ ರೀ, ಎತ್ಕೊಂಡೋಗಿ ಹಬ್ಬ ಸೆನ್ಸಿ ತಿನ್ಲಿ.
ಹ್ಞೂ ಸರಿ ಹಾಕ್ಕೊಡು. ಅವಳ ರಾತ್ರಿಂದಿಟ್ಟು ಉಪ್ಪಿನಕಾಯಿ ಕೊಟ್ಟು ಕೊಟ್ಟು ಹೊಟ್ಟೆಗೆ ದಗೆತ್ತಿತ್ತದೆ. ಕೊಡು ಹಾಕ್ಕೊಡು, ಹಂಗೆ ಎತ್ಕೊಂಡು ಹೋಗ್ತೀನಿ.
ಸರಸ್ವತಿ ಏನು ಮಾಡ್ತಾ ಇದ್ಲಾ?
ಇದ್ಲು ಮನೆಗ. ನಡಿ ನಡಿ ಹಾಕ್ಕೊಂಡು ನಡಿ.
ಹ್ಞೂ ಸರಿ ಬಾ. ಇದೇನಿದು ಈ ಸೈಕಲ್ ಇಲ್ಲೇ ಕೈ ಕೊಡಂಗೈತೆ? ಹ್ಞೂ ಇಲ್ಲ ಇಲ್ಲ, ಸರಿ ಆಯ್ತು ಸರಿ ಆಯ್ತು. ಏನಿದ್ರ ನುದ್ರ ಏನು ಸರಸ್ವತಕ್ಕ? ಏನಕ್ಕ ಎತ್ತ ಒತ್ತಾಡೋದು ಸೈಕಲ್ ನೀನು? ನಾನು ನಮ್ಮ ತಾತನವ್ರು ಉಳ್ಕೊತಾ ಇದ್ದೀನಿ. ಯಾಕಕ್ಕ? ನಾನು ಬರ್ತೀನಿ ನುದ್ದಿಡ, ನಾನು ಬರ್ತೀನಿ. ಬೇಡ ಬೇಡ, ಮಳೆ ಬೇರೆ ಬರಂಗೈತೆ. ನಾನಾದ್ರೆ ಹೆಂಗೋ ಸೈಕಲ್ ಹೋಗೋಕ್ಕಾಗ್ದಿದ್ರೆ ಎತ್ತಿ ಭುಜದ ಮೇಲೆ ಇಟ್ಕೊಂಡು ಓದ್ತೀನಿ. ನೀನು ಬೇಡ, ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತೀನಿ, ನೀನು ಇವಾಗ ಮನ್ಕೋಗು. ಹ್ಞೂ ತಡಿ, ಚಿಚ್ಚಿ ಒಬ್ಬತ್ತಳಲ್ಲ ಹಂಗೆ ಇಕ್ಕೋಳ? ಹ್ಞೂ ಹಂಗೆ ಇಕ್ಕೊಳ್ಳೋಗು, ಸುಟ್ಟಿರ್ಬೋದು, ತಿನ್ನೋಗು ಹೋಗಿ. ಹ್ಞೂ ತಡಿ ಆತು. ಓ ಏನ್ ತಾತ ಆರಾಮ ಕೂತ್ಕೊಂಡ್ಬಿಟ್ಟಿದ್ಯಾ?
ಬಾರ ತಿಪ್ಪೆ, ಬಾ ಬಾ.
ಏನ್ ಮಾಡಿದ್ಯಾ ಅಡಿಗೆ?
ಅಯ್ಯ ನಾನೇನು ಅಡುಗೆ ಮಾಡಲಿ ಹೋಗ, ಸಾವುಕಾರ ಮನೆಗೆ ತಿನ್ಬಿಟ್ಟು ಬನ್ನಿ. ನನಗೆ ಯಾರು ಅಡುಗೆ ಮಾಡಿರ್ತಾರೆ? ಹಾಂ, ಯಾವಾಗನ ಒಂದೊಂದ್ಕಿತ ಹಂಗೆ ರಾಗಿ ರೊಟ್ಟಿ ಸುಟ್ಕೊಂತೀನಿ ಬೇಮಾದ್ರೆ, ಬಾಯಿ ಕಸರಾದ್ರೆ. ಏನೂ ಮಾಡಿಲ್ಲ ಅಡುಗೆ.
ನಾನೇ ಮೇಲೆ ಹೋಗು ನಿನ್ಕಿನ್ನ, ದಿನ ಒಂದೊಂದು ಅಡಿಗೆ ತಿಂತೀನಿ.
ಅದೇನೋ ನಿಜವೇ ಬಿಡ, ಒಬ್ಬೊಬ್ಬರ ಮನೆಗೆ ಒಂದೊಂದು ದಿವಸ ಊಟ ಸಿಗ್ತದೆ ನಿಂಕ. ನೀನೇ ಪುಣ್ಯಾತ್ಮನ.
ರಾಗಿ ರೊಟ್ಟಿ ಮಾಡಿದ್ದೆವು ಕೊಡಂಗೆ. ಈ ನಡುವೆ ಏನ್ ರಾಗಿ ರೊಟ್ಟಿನೇ ಸಿಗ್ತಾ ಇಲ್ಲ, ಬರೀ ಹಿಟ್ಟು ಅದು ಇದು ಸಿಗ್ತಾ ಇದೆ. ಕೂಡ ಒಂದು ರೊಟ್ಟಿ ಮಾಡಿದ್ರೆ ತಿಂತೀನಿ.
ಇಲ್ಲಲೇ ಮಾಡಿಲ್ಲಲೇ ನಾನು.
ನಿಂಗೆ ಯಾರು ಇಲ್ಲ? ನಾನೇನು ಒಂದ್ ದಿವಸ ಕಣ್ಣಪ್ಪ ನೀನ್ ಮಾತಾಡ್ಸಕ್ ಬಂದಿರೋರು. ನೀನ್ ಸತ್ತೋದ್ರೆ ಎತ್ತಾಕೋರ ಯಾರು ನಿನ್ನ?
ನೀನು ಹಂಗೆ ಎತ್ತಾಕ್ಬಿಡ ನನ್ನ, ಸತ್ತೋದ್ರೆ ಯಾರ ಎತ್ತಾಕ್ತಾರೆ ನನ್ನ? ನಂಗೆ ಯಾರವ್ರ? ಯಾರೂ ಇಲ್ಲ ನಂಕ.
ನಿಂಗೆ ಎಂಡ್ರು ಮಕ್ಕಳು ಯಾರು ಇಲ್ಲ?
ಇಲ್ಲ ಇಲ್ಲ, ನಾನು ಏನ್ರ ಸತ್ತೋಗ್ಬಿಟ್ಲು, ಮಕ್ಕಳಿಲ್ಲ ಮಕ್ಕಳಿಲ್ಲ ಮರಿ ಇಲ್ಲ, ಇರೋದು ನಾನು ಒಬ್ಬನೇ.
ಅದಕ್ಕೆ ದಿನ ಒಂದೊಂದು ರೊಟ್ಟಿ ಕೊಡ್ತಾ ಇರು, ನಾನೇ ಎತ್ತಾಕ್ತೀನಿ ಸತ್ತೋದ್ರೆ.
ಇಲ್ಲ ಹೋಗ, ಇಲ್ಲ ಇಲ್ಲ, ಏನಿಲ್ಲ, ಏನು ಮಾಡಿಲ್ಲ. ಪಾಪ ನಿಂಗೆ ಕೊಡೋಕ್ಕೇನಾ? ಹಾಂ, ನಿಂಗೆ ಕೊಡೋಕ್ಕೇನು ಕೊಡ್ತೀನಿ, ಅದು ಇಲ್ಲ ಇವಾಗಿಲ್ಲ, ಹೋಗು ಮುಂದಿನ ಮನೆಗೆ ಹೋಗಿ ಇಸ್ಕೊಂಡು ಏನಂತ ತಿನ್ನೋಗು.
ಹಂಗಾದ್ರೆ ನೀನು ಸತ್ತೋದ್ರೆ ನಾನು ಎತ್ತಾಕಲ್ ಬಿಡು, ಇಲ್ಲೇ ಉಳುಗಳು ಬಿದ್ದ ಎಂಕಿಗ್ಲಾಗೋಗ್ಲಿ, ನಾನು ಎತ್ತಾಕಲ್ಲಪ್ಪ ನಿನ್ನ.
ಹ್ಞೂ, ಎಲ್ಲನ ಹೋಗ್ಲಿ ಬಿಡ, ಯಾರೋ ಎತ್ತಾಕ್ತಾರ ಅಯ್ಯೋ ಪಾಪ ಅಂತ.
ಅವರೇನೋ ಎತ್ತಾಕ್ತಾರೆ, ಅದು ತಿಥಿ ಮಾಡಲ್ಲಲ್ಲ. ತಿಥಿ ಮಾಡಿದ್ರೆ ತಾನೇ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕೋದಾ? ಹಾ.
ಹೋಗ್ಲಿ ಬಿಡ, ಸಿಕ್ತಿದ್ರೆ ಕೆಡ್ತಾ ಆತ್ಮಕ್ಕೆ ಶಾಂತಿ, ಹೋಗ್ಲಿ ಬಿಡು, ಹೋಗು ಮುಂದಿನ ಮನೆಗೆ ಹೋಗು. ಇದ್ಯಾರು ಹೊಸ ಹುಡುಗನ? ಯಾವೂರಪ್ಪಯ್ಯ, ಯಾವೂರ? ಹೊಸಬ್ರಿದ್ದಂಗಿದ್ರೆ ಈ ಊರ್ಕ?
ಹ್ಞೂ ತಾತ, ಹೊಸಬ್ನೇ ನಾನು. ಈ ಊರಾಗ ಏನೇನು ಕೆಲಸ ಸಿಗ್ತದೇನೋ ಅಂತ ಹುಡ್ಕೊಂಡ್ ಬನ್ನಿ.
ಆ ಸೈಕೋಲ್ ಆ ಕಡೆ ನಿಲ್ಸಪ್ಪ, ಈ ಬಂಡಿಗಳು ಅವಿ ಓದ್ತಾ ಇರ್ತವೆ, ಮೇಲೆ ಹಚ್ಕೊಂಡು ಹೋಗ್ಬಿಟ್ರೆ ಸೈಕೋಲ್ ಹೋಗ್ಬಿಡ್ತದೆ. ಹ್ಞೂ, ಈ ಪಕ್ಕಕ್ಕೆ ನಿಲ್ಸು, ಈ ಪಕ್ಕಕ್ಕೆ. ಹಾಂ, ಇರ್ಲಿ ಬಾ, ಅಲ್ಲೇ ಇರ್ಲಿ ಬಾ. ಕೂತ್ಕ ಕೂತ್ಕಪ್ಪ ಕೂತ್ಕ. ಹಾಂ, ಇವಾಗ ಹೇಳು, ಯಾವ ಊರಪ್ಪ ನಿಮ್ದು?
ನಮ್ದು ಜಾಸ್ತಿ ದೂರ ತಾತ ಊರು. ನಾನು ಹಿಂಗೆ ಒಂದೊಂದು ಊರಾಗ ಒಂದೊಂದು ದಿನ ಕೆಲಸ ಮಾಡ್ಕೊಂಡು ಹಿಂಗೆ ಊರುಗಳಿಂದ ಬಂದ್ಬಿಡ್ತೀನಿ.
ಓ ಹೌದಾ, ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಎಲ್ಲ ಇಲ್ಲೇನಪ್ಪ?
ಅವರೇ ತಾತ, ಅವರೇ.
ಮತ್ತೆ ಇನ್ಯಾಕೆ ನೀನು ಊರುಗಳಿಂದ ಬಂದ್ಬಿಟ್ಟಿರೋದು? ಅವ್ರ ಜೊತೆಗೆ ಇರ್ಬೇಕು ತಾನೆ, ಏನೋ ಒಂದು ಕೆಲಸ ಮಾಡ್ಕೊಂಡು. ಹಾಂ,
ಏನೋ ನಮ್ಮೂರಾಗ ಹಿಂಗೆ ಕೆಲ್ಸಕ್ಕೆ ಕಮ್ಮಿ ತಾತ, ಕೆಲ್ಸಕ್ಕೆ ಸಿಕ್ಕಲ್ಲ, ಅದಕ್ಕೆ ನಾವೆಲ್ಲ ಹಿಂಗೆ ಬಂದ್ಬಿಡ್ತೀರಿ. ತಿಂಗ್ಳಿಗೋ 2 ತಿಂಗ್ಳಿಗೋ ಒಂದ್ಕಿತ ಹೋಗ್ತೀರಿ.
ಓ ಹೌದಾ, ಸರಪ್ಪ ಸರಿ ಸರಿ.
ತಾತ, ಈ ಗುಡಿಸಲೆಲ್ಲ ನಿಮ್ದೇನೇನಾ?
ಇಲ್ಲಪ್ಪ, ನಮ್ಮದಲ್ಲ, ನಾನು ಕೆಲಸ ಮಾಡ್ತೀನಿ, ಅವ್ರದ್ದಿದ್ದು, ನಮ್ದೇನು ಇಲ್ಲಪ್ಪ, ನಂಗೆ ಮನೆಗಿನ ಏನೂ ಇಲ್ಲ.
ಎಷ್ಟು ಜನ ಇದ್ದೀರಿ ತಾತ ನಿಮ್ಮ ಮನೆಗ?
ಹಾಂ, ಎಷ್ಟು ಜನ ಅಂತ ನಾನೇನು ಹೇಳಪ್ಪ, ನಾನು ಇರೋದು ಒಬ್ಬನಪ್ಪ, ನನಗೆ ಯಾರೂ ಇಲ್ಲ, ಯಾರೂ ಇಲ್ಲಪ್ಪ ನಂಗೆ, ನಾನೊಬ್ಬನ ಅನಾಥನು. ಹಾಂ, ಏನು ಮಾಡ್ತೀಯಪ್ಪ, ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ.
ತಾತ, ಇಲ್ಲೇನೇನೋ ಕೆಲಸ ಸಿಗ್ತದಾ? ಈ ಊರಾಗೆ ಪರ್ಮನೆಂಟ್ ಆಗಿ ಇದ್ಬಿಡೋಣ ಅಂತ ಅನ್ಕೊಂಡ್ ಬನ್ನಿ ತಾತ. ನಿಂಗೆ ಕಾಣಿಸ್ತೆ ಅದಕ್ಕೆ ಕೇಳೋಣ ಅಂತ ಬನ್ನಿ. ಏನೇನು ಕೆಲಸ ಸಿಗ್ತದ ತಾತ?
ಹ್ಞೂ, ಕೆಲಸ ಸಿಗ್ತದಪ್ಪ, ಸಿಗ್ತದೆ, ಅದಕ್ಕೇನಿಲ್ಲ. ನಾನು ತೋಟದಾಗ ಕೆಲಸ ಮಾಡ್ತೀನಲ್ಲ, ಆ ಯಜಮಾನ್ರು ಇರೋದು ಯಾವುದೋ ದೂರ ದೂರಾಗ, ಈ ಗುಡ್ಸ್ಲಾಗ ಕೊಟ್ಟವ್ರೆ ನಂಗೆ. ಈ ಗುಡ್ಸ್ಲಾಗ ಇದ್ಕೊಂಡು ಅವ್ರ ತೋಟದಾಗ ಕೆಲಸ ಮಾಡ್ಕೊಂಡು ಇರ್ತೀನಿ. ಅಲ್ಲೇ ನಮ್ಮೂರವ್ರು ಒಬ್ರವ್ರೆ, ಈ ಕೂಲಿ ಅಳ್ಕೆಲ್ಲ ಅಡಿಗೆ ಮಾಡಾಕ್ತಾರೆ, ಅಲ್ಲೇ ತಿನ್ಕೊಂಡು ಉಣ್ಕೊಂಡು ಇಲ್ಲಿ ಮಲ್ಕೊಂಡು ಹೆಂಗೋ ಜೀವನ ಕಾಲ ಆಗ್ತಾ ಇದ್ದೀನಪ್ಪ. ಸಾಗಬೇಕಲ್ಲ ಜೀವನ. ಹಾಂ, ಇನ್ನು ದೇವ್ರು ಕರ್ಕೊಂಡು ಹೋಗೋರ್ಗೂ ಏನೋ ಒಂದು ಪಾಡು ಬೀಳಬೇಕು.
ಅಯ್ಯೋ ಪಾಪ, ಹಂಗ್ಯಾಕಂತೀಯ ತಾತ?
ನಾ ಅಂದಿರ ಏನು ಮಾಡ್ಲಪ್ಪ, ಯಾರೂ ಇಲ್ಲ, ಸತ್ರು ಎತ್ತಾಕೋರು ಇಲ್ಲ ನನ್ನನ್ನು. ಹಾಂ, ಏನೋ ನಿನ್ನಂಗೆ ಒಬ್ಬ ಮೊಮ್ಮಗ ನಿಂತಿದ್ರೆ ಸರೋಗುತ್ತಾ?
ನನ್ನೇ ನಿನ್ನ ಮೊಮ್ಮಗನ ಅನ್ಕ ತಾತ.
ಓ ಬೋಲ್ ಗಾಡಿ ನನ್ನ ಮಗನಿದ್ದಂಗಿದ್ಯಾ ನೀನು? ಹಾಂ,
ಹಂಗೇನಿಲ್ಲ ತಾತ, ನನ್ನಿಂದ ಅನ್ಕೊ ನಿನ್ನ ಮೊಮ್ಮಗನು ಅಂತ. ಯಾಕ ಅನ್ಕೊಂಡ್ ಕೊಡ್ತೀನಾ? ಹಾ.
ಆಯ್ತು ಬಿಡಪ್ಪ, ಆಯ್ತು ಆಯ್ತು, ಇನ್ಮೇಲೆ ನೀನೇ ನನ್ನ ಮೊಮ್ಮಗನು. ನಡಿ, ಆ ತೋಟದಾಗ ಕೆಲಸ ಕೆಲಸ ಮಾಡಿ ದುಡ್ಡು ಎತ್ಕೊಂಡು ಊರಿಗೆ ಹೋಗಿ ಅಂತೆ.
ಇಲ್ಲ ತಾತ, ಒಂದ್ 2-3 ತಿಂಗಳು ಕೆಲಸ ಮಾಡಿ ಒಂದಷ್ಟು ದುಡ್ಡು ಎತ್ಕೊಂಡು ಒಂದಕ್ಕೆ ತಗೋತೀನಿ. ಆವಾಗ ಅವಾಗ ಅಂತಂದ್ರೆ ಏನು ಕಮ್ಮಿ ದುಡ್ಡು ಕೊಡ್ತಾರಲ್ಲ, ಎತ್ತ ಸಾಲಲ್ಲ ನಮ್ಮ ಅಪ್ಪನು ನಮ್ಮ ಅಮ್ಮನ ಜೀವನಕ್ಕ.
ಓ ಹಂಗೆ, ಸರಿ ಸರಿ.
ನೀವು ಎಷ್ಟು ಜನನಪ್ಪ ನಿಮ್ಮ ಅಮ್ಮನ್ಕ ನಿಮ್ಮ ಅಪ್ಪನ್ಕ ಮಕ್ಕಳು?
ನಾನು ಒಬ್ನೇ ತಾತ, ನಾನು ಒಬ್ನೇ. ತಾತ, ನಿಂಗೆ ಹೆಂಡತಿ ಮಕ್ಕಳು ಯಾರು ಇಲ್ಲ?
ಇಲ್ಲಪ್ಪ, ನನ್ನ ನೆಂಟರು ತೀರ್ಕೊಂಬಿಟ್ಲು, ನಂಗೆ ಮಕ್ಕಳು ಮರಿ ಏನು ಇಲ್ಲಪ್ಪ.
ಓ, ಹೌದಾ, ಸರಿ ತಾತ, ಆಯ್ತು. ಓ ಬಸಯ್ಯ, ಬಸಯ್ಯ.
ಓ, ಏನು ಹನುಮಂತ, ಬಾರ ಇಲ್ಲಿ.
ಯಾರಿದು? ಯಾರೋ ಬಂದವ್ರೆ?
ನಮ್ಮ ಹುಡುಗ್ನೆ, ನಮ್ಮ ಹುಡುಗ್ನೆ ಹೇಳು.
ಯಾರು ಇಲ್ಲ ನಂಕ ಅಂತ ಇದ್ದೆ, ಇವಾಗ ನಮ್ಮ ಹುಡುಗ್ನಿ ಅಂತ ಇದೆಯಾ?
ಏ ಪಾಪ, ಏನೋ ಕೆಲಸ ಬೇಕು ಅಂತ ಬಂದವನೇ, ಅದಕ್ಕೆ ನಿಮ್ಮ ತೋಟದಾಗೆ ಕೊಡ್ಸೋಣ ಅಂತ.
ಏ ಬೇಡ ಬೇಡ, ಗುರ್ತು ಪರಿಚಯ ಇಲ್ದವ್ರನ್ನೆಲ್ಲನೂ ನಮ್ಮ ತೋಟ ಕೆಲ್ಸಕ್ಕೆ ಸೇರ್ಸ್ಕೊಳೋದ? ಹ್ಞೂ, ಬೇಡ ಬೇಡ, ಸಾಕು. ಇವಾಗಿರೋರೆ ಕೆಲ್ಸ ಮಾಡ್ಲಿ ಸಾಕು. ನಡಿ, ತೋಟದಕ್ಕೆ ನಡಿ. ಅಲ್ಲಿ ಅವ್ರ ಆಲೂಗಡ್ಡೆಗೆ ಹೋಗಿತ್ತವ್ರೆ, ನೀನು ಇಲ್ಲಿ ಬಂದು ಕೂತಿದ್ಯಲ್ಲ.
ಗುರ್ತು ಪರಿಚಯ ಇಲ್ದವರೆಗೂ ಕೆಲಸ ಕೊಡಲ್ಲ. ಏಯ್ ನಡಿಯ, ನನ್ನ ಮೊಮ್ಮಗನಿದ್ದಂಗೆ ನಾನು ಗ್ಯಾರಂಟಿ ಕೊಡ್ತೀನಿ ನಡಿ, ಅವ್ನು ನನ್ನ ಕೆಲಸ ಮಾಡಲಿ. ಓ, ಎಂಥ ಮಾತು ಹೇಳ್ತಾ ಇದೀಯ ನೀನು? ಹಾಂ.
ಏನ್ ನೀನ್ ಗ್ಯಾರಂಟಿ ಕೊಡೋದ? ನಿನ್ಗೆ ಏನು ಗೊತ್ತಿಲ್ಲ, ಏನ್ ಗ್ಯಾರಂಟಿ ಕೊಡ್ತೀಯಾ? ಅವನೇನ್ ಎತ್ಕೊಂಡು ಓಡೋದ್ರೆ ಅವಾಗ ನಾನೇನ್ ಮಾಡ್ಲಿ? ಆ ಯಜಮಾನ್ರು ಬಂದಾಗ ಏನ್ ಹೇಳಿ ನಾನು?
ನಾನು ಇಷ್ಟಿಂದ ಕೆಲಸ ಮಾಡಿರೋ ದುಡ್ಡು ಯಜಮಾನ್ರ ಕಡೆನೇ ಅದೇ ನಡಿ. ನಾನು 1 ರೂಪಾಯಿ ನೆಗೆಸ್ಕೊಂಡಿದ್ದೀನಿ ಅವ್ರ ಹತ್ರ. ಹಂಗೂ ಏನೋ ಎತ್ಕೊಂಡೋದ್ರೆ ಆ ದುಡ್ಡನ್ನೆಲ್ಲ ಬಳಸ್ಕೊಂಡು ನಡಿ. ಓಹೋ, ಎಂಥ ಮಾತು ಹೇಳ್ಬಿಡ್ತೀಯಲೇ, ಮನುಷ್ಯನ ಮನುಷ್ಯನೇ ನಂಬಿಲ್ಲ ಅಂತಂದ್ರೆ ಇನ್ಯಾರನ್ನ ನಂಬೋದು? ನಡಿಯ ನೀನು.
ಬೋಲ್ ಘಾಟಿ ಮುದುಕನೆ ನೀನು. ಆ ಅಯ್ಯೋ, ನಂಗೆ ಯಾರು ಇಲ್ಲ, ಎತ್ನೋರು ಇಲ್ಲ, ಆ ನಾನೊಬ್ಬನೇ ಹಂಗೆ ಹಿಂಗೆ ಅಂತ ಇದ್ದೇನೋ. ಇವಾಗ ಈ ಹುಡುಗನಾರ್ನ ಕರ್ಕೊಂಬಂದ್ಬಿಟ್ಟು ಇವ್ನ್ ಗ್ಯಾರಂಟಿ ನಾನ್ ಕೊಡ್ತೀನಿ ಅಂತ ಹೇಳ್ತಾ ಇದೀಯೇ? ಆ
ಲೇ, ಯಜಮಾನ್ರು ಬಂದರೆ ನಾನು ಅವ್ರ ಹತ್ರ ಮಾತಾಡ್ತೀನಿ, ನಡಿಯ. ಆ ಕಾಲದಾಗಿಂದ ಇರೋ ನಾನು, ನೀನು ನೆನ್ನೆ ಮನೆ ಬಂದು ನೀನು. ಓ, ಎಷ್ಟು ಮಾತಾಡ್ತಾ ಇದೀಯೋ ನೀನು, ನಡಿಯ, ನಾನು ಬರ್ತೀನಿ.
ಓ ಬಾ ಬಿರಿನಾ.
ನಡಿ ನಡಿ, ಬರ್ತೀನಿ ನಡಿ. ನೋಡ್ದೇನಪ್ಪ ಕಾಲ ಹೆಂಗದೆ? ಹಾಂ, ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ರುದ್ರನು.
ಓಹೋ, ರುದ್ರ, ರುದ್ರೇಶ್ವರ ಸ್ವಾಮಿ. ಹ್ಞೂ ಹ್ಞೂ, ಸರಪ್ಪ ಸರಿ. ಘಟನು ಹಂಗೆ ಇದೆಯಾ ಬಿಡು, ಬಲವಾಗಿದೆಯಾ.
ತಾತ, ನಾನು ಕೆಲಸ ಮಾಡೋತ್ರ ನಂಬಿಕೆ ಸಂಪಾದನೆ ಮಾಡ್ಕೊಂತೀನಿ, ಕೆಟ್ಟ ಹೆಸರು ತಗೊಳಲ್ಲ. ನನ್ನ ಪ್ರಾಣ ಹೋದ್ರು ಕೆಟ್ಟ ಹೆಸರು ತಗೊಳಲ್ಲ ತಾತ. ನನ್ನ ಪ್ರಾಣ ಬೇಕಾದ್ರೆ ಅವ್ರು ಕೊಡ್ತೀನಿ, ನೀನು ನನ್ನ ಮೇಲೆ ನಂಬಿಕೆ ಇಕ್ಕು ತಾತ, ಕಷ್ಟ ಬಿದ್ದು ಕೆಲಸ ಮಾಡ್ತೀನಿ ನಾನು.
ಇಲ್ಲ ನಡಿಯಯ್ಯ ನೀನು, ನಾನಿದ್ದೀನಿ. ಏನೋ ನೀನು ನೋಡ್ತಾ ಇದ್ರೆ ಏನೋ ಒಂಥರ ಯಾವಾಗೋ ಎಲ್ಲೋ ನೋಡಿದ್ದೀನಿ ಅನ್ನೋದು ಒಂದಿದು. ಇದೇ ಮೊದಲು ನೋಡ್ತಾ ಇರೋದು, ಆದರೂ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತದಯ್ಯ.
ಇಲ್ಲ ತಾತ, ಇದೇ ಫಸ್ಟ್ ನಾನು ಈ ಊರಿಗೆ ಬಂದಿರೋದು.
ಏನೋ ಈ ವಯಸ್ಸಾಯ್ತಲ್ಲ, ಈ ವಯಸ್ಸಾಗಿರೋ ಮನ್ಸ್ಗೆ ಹಂಗೆ ಅನಿಸ್ತದೇನೋ. ಹ್ಞೂ ನಡಿಯಪ್ಪ ನಡಿ, ನಾನಿದ್ದೀನಿ ನಡಿ, ನಾನು ನಿನ್ನ ಕೆಲ್ಸ ಕೊಡಿಸ್ತೀನಿ ನಡಿ.
ಇನ್ಮೇಲೆ ನೀನೇನು ಕೆಲಸ ಮಾಡಬೇಡ ತಾತ, ಎಲ್ಲ ಕೆಲಸ ನಾನೇ ಮಾಡ್ತೀನಿ.
ಓಹೋ ಹೌದೇನೋ, ಸರಪ್ಪ ಸರಿ ಸರಿ, ನಡಿ ನಡಿ ಹೋಗೋಣ.